ವಿಶ್ವದಾದ್ಯಂತ ಶಾಂತಿ ದೂತನಾಗಿರುವಂಥ ಯೇಸುವನ ಜನ್ಮ ದಿನಾಚರಣೆಗಾಗಿ ಸಕಲ ಸಿದ್ಧತೆಗಳು ಭರದಿಂದ ಸಾಗಿರುವುದರ ನಡುವೆಯೇ ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿರುವಂಥ ಐತಿಹಾಸಿಕ ಹಿನ್ನೆಲೆಯ ಸಂತ ಫಿಲೋಮಿನಾ ಚರ್ಚ್ನಲ್ಲಿಯೂ ಕೂಡ ಈಗ ಸಂಭ್ರಮ ಮನೆ ಮಾಡಿದೆ ಅಂತ ಹೇಳ್ಬೋದು. ಇಲ್ಲಿ ಕ್ರಿಸ್ಮಸ್ನ ಹಿನ್ನೆಲೆಯಲ್ಲಿ ಚರ್ಚನ್ನು ಅತ್ಯಂತ ಆಕರ್ಷಕವಾಗಿ ಅಲಂಕಾರವನ್ನು ಮಾಡಲಾಗಿದೆ. ವಿವಿಧ ಬಣ್ಣದ ಒಂದು ಬಟ್ಟೆಗಳಾಗಿರ್ಬೋದು, ಬೇರೆ ಬೇರೆ ಒಂದು ಸ್ಟಾರು ನಕ್ಷತ್ರ ಸೇರಿದಂತೆ ವಿವಿಧ ಬಗೆಯ ಆಕೃತಿಗಳನ್ನು ಇಲ್ಲಿ ಕಟ್ಟುವ ಮುಖಾಂತರ ಚರ್ಚ್ನ ಅಂದವನ್ನು ಮತ್ತಷ್ಟು ಹೆಚ್ಚಿಸೋದಕ್ಕೆ ಈಗ ಮುಂದಾಗಿದ್ದಾರೆ ಅಂತ ಹೇಳ್ಬೋದು. ಇನ್ನು ಕ್ರಿಸ್ಮಸ್ನ ಅಂಗವಾಗಿ ಇಂದು ರಾತ್ರಿಯಿಂದಲೇ ಮೈಸೂರಿನ ಸಂತ ಫಿಲೋಮಿನಾ ಚರ್ಚ್ನಲ್ಲಿ ಒಂದು ಕ್ರೈಸ್ತ ಸಮುದಾಯಕ್ಕೆ ಅನುಸಾರವಾಗಿ ಧಾರ್ಮಿಕ ವಿಧಿವಿಧಾನಗಳು ನೆರವೇರ್ತವೆ. ರಾತ್ರಿ 11:30 ಸುಮಾರಿಗೆ ಮೈಸೂರು ಪ್ರಾಂತ್ಯದ ಕ್ರೈಸ್ತ ಧರ್ಮಾಧಿಕಾರಿಯಾಗಿರುವಂಥ ಮೊರಾಲ್ಡ್ ಬರ್ನಾಸ್ ಅವರು ಈ ಒಂದು ಬಾಲ ಯೇಸುವಿನ ಮೂರ್ತಿಯನ್ನು ಧಾರ್ಮಿಕ ವಿಧಿಗೆ ಅನುಸಾರವಾಗಿ ಕೊಂಡೊಯ್ದು ಒಂದು ಚರ್ಚ್ನ ಒಂದು ಬದಿಯಲ್ಲಿ ಒಂದು ನಿರ್ಮಾಣ ಮಾಡಿರುವಂತಹ ತಾತ್ಕಾಲಿಕವಾದಂತಹ ಗೋದಲಿ ಅಂದರೆ ಕೊಟ್ಟಿಗೆ ಮಾದರಿಯ ಒಂದು ಸ್ಥಳದಲ್ಲಿ ಅದನ್ನ ಪ್ರತಿಷ್ಠಾಪನೆ ಮಾಡ್ತಾರೆ. ಆ 12 ಗಂಟೆ ಸುಮಾರಿಗೆ ಒಂದು ವಿಶೇಷ ಪ್ರಾರ್ಥನೆ ಕೂಡ ಇಲ್ಲಿ ನೆರವೇರುತ್ತೆ. ಆ ಮುಖಾಂತರ ಕ್ರಿಸ್ಮಸ್ನ ವಿಧಿವಿಧಾನಗಳು ಇಲ್ಲಿ ಗರಿಗೆದರುತ್ತವೆ ಅಂತ ಹೇಳ್ಬೋದು. ಒಟ್ಟಾರೆಯಾಗಿ ದೇಶ ವಿದೇಶಗಳ ಒಂದು ಪ್ರವಾಸಿಗರ ಒಂದು ಆಕರ್ಷಣೀಯ ತಾಣವಾಗಿರುವಂಥ ಈ ಒಂದು ಚರ್ಚನ್ನು ಅಂದಿನ ಆಳರಸರು ಅಂದರೆ ಮೈಸೂರಿನ ಅರಸರ ಕಾಲದಲ್ಲಿ ನಿರ್ಮಾಣ ಮಾಡಲಾಗಿದೆ. ಸುಮಾರು 175 ಅಡಿ ಎತ್ತರದಿಂದ ಈ ಒಂದು ಚರ್ಚು ಇರೋದು ಕೂಡ ಒಂದು ಅದರ ಕೌಶಲ್ಯಕ್ಕೆ ಸಾಕ್ಷಿಯಾಗಿ ಅಂತ ಹೇಳ್ಬೋದು. ಅಷ್ಟರ ಮಟ್ಟಿಗೆ ಈ ಚರ್ಚನ್ನು ಅತ್ಯಂತ ಆಕರ್ಷಕವಾಗಿ ನಿರ್ಮಾಣ ಮಾಡಿರೋ ಒಂದು ಕಾರಣದಿಂದಾಗಲೇ ಮೈಸೂರಿಗೆ ಬರುವಂತಹ ಬಹುತೇಕ ಪ್ರವಾಸಿಗರು ಕೂಡ ಈ ಒಂದು ಸಂತ ಫಿಲೋಮಿನಾ ಚರ್ಚ್ಗೂ ಕೂಡ ಭೇಟಿಯನ್ನು ನೀಡಿ ಒಂದು ಶಾಂತಿ ದೂತ ಯೇಸುವಿನ ದರ್ಶನವನ್ನು ಪಡೆಯೋದ್ರ ಜೊತೆಗೆ ಈ ಒಂದು ಚರ್ಚ್ನ ಒಂದು ಕೌಶಲ್ಯ ಅಂದರೆ ಇಲ್ಲಿರುವಂಥ ಚರ್ಚ್ನ ಒಂದು ಅಂದವನ್ನು ಕೂಡ ಸವಿದುಕೊಂಡು ಹೋಗ್ತಾರೆ ಅಂತ ಹೇಳ್ಬೋದು. ಯಾಕಂದರೆ ಅಷ್ಟರ ಮಟ್ಟಿಗೆ ಈ ಒಂದು ಚರ್ಚನ್ನು ಇಲ್ಲಿ ನಿರ್ಮಾಣ ಮಾಡಲಾಗಿದೆ. ಇತ್ತೀಚೆಗೆ ಕೂಡ ಒಂದು ಶಿಥಿಲಾವಸ್ಥೆ ತಲುಪಿದ್ದಂಥ ಈ ಚರ್ಚನ್ನು ಒಂದು ನವೀಕರಣವನ್ನು ಮಾಡಿರೋ ಒಂದು ಹಿನ್ನೆಲೆಯಲ್ಲಿ ಒಂದು ಸಂತ ಫಿಲೋಮಿನಾ ಚರ್ಚ್ನ ಒಂದು ಆಕರ್ಷಣೆ ಮತ್ತಷ್ಟು ಹೆಚ್ಚಾಗಿದೆ ಅಂತ ಹೇಳ್ಬೋದು. ಬರೀ ಕ್ರಿಸ್ಮಸ್ ಮಾತ್ರವಲ್ಲ, ವರ್ಷದ ಇಡೀ ದಿನ ಕೂಡ ಇಲ್ಲಿಗೆ ಸಾವಿರಾರು ಸಂಖ್ಯೆಯ ಪ್ರವಾಸಿಗರು ಭೇಟಿ ನೀಡೋದು ಕೂಡ ಇಲ್ಲಿ ವಾಡಿಕೆ. ಅದೇ ಒಂದು ಹಿನ್ನೆಲೆಯಲ್ಲಿ ಒಂದು ಸಂತ ಫಿಲೋಮಿನಾ ಚರ್ಚ್ಗೆ ತನ್ನದೇ ಆದ ಮಹತ್ವ ಈಗ ಮೈಸೂರಿನಲ್ಲಿ ಇದೆ ಅಂತ ಹೇಳ್ಬೋದು. ಇನ್ನು ಕ್ರಿಸ್ಮಸ್ ಅಂಗವಾಗಿ ನಾಳೆಯೂ ಕೂಡ ಬೆಳಗ್ಗೆಯಿಂದ ರಾತ್ರಿಯವರೆಗೂ ಕೂಡ ಹಂತ ಹಂತವಾಗಿ ಬಲಿ ಪೂಜೆ ನಡೀತದೆ. ಒಂದು ಪ್ರಾರ್ಥನೆಗಳು ಕೂಡ ನಡೆಯುವ ಮುಖಾಂತರ ಶಾಂತಿದೂತ ಯೇಸುವಿನ ಸ್ಮರಣೆಯನ್ನು ಮಾಡಲಾಗುತ್ತೆ. ಒಟ್ಟಾರೆಯಾಗಿ ಅರಮನೆ ನಗರಿಯಲ್ಲಿ ಒಂದು ಕಳಶಪ್ರಾಯವಾಗಿರುವಂಥ ಸಂತ ಫಿಲೋಮಿನಾ ಚರ್ಚ್ನಲ್ಲಿ ಶಾಂತಿದೂತ ಯೇಸುವಿನ ಜನ್ಮ ದಿನಾಚರಣೆಗೆ ಸಕಲ ಸಿದ್ಧತೆಗಳು ಸಾಗಿರುವ ಒಂದು ಹಿನ್ನೆಲೆಯಲ್ಲಿ ಚರ್ಚ್ನ ಒಳ ಮತ್ತು ಹೊರ ಆವರಣದಲ್ಲಿ ಸಂಭ್ರಮ ಮನೆ ಮಾಡಿದೆ ಅಂತ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ಅರ್ಜುನ್ ಜೊತೆ ರಂಗಸ್ವಾಮಿ, Prathinidhi News, Mysuru.